Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
30-40 ವಿಸ್ತೀರ್ಣದ ಕಟ್ಟಡಗಳಿಗೆ ವಿನಾಯಿತಿ ಇದ್ರೂ ಕೂಡ ಸಂಕಷ್ಟನೇ ತಪ್ತಾ ಇಲ್ಲ. ಟೆರೆಸ್ ಮೇಲೆ ಸ್ಟೋರ್ ರೂಮು, ಬಾತ್ರೂಮ್ ಕಟ್ಟಿರುವಂತಹ ಕೆಲವು ಮಾಲೀಕರು ಮತ್ತೊಂದೆಡೆ ಗ್ರೌಂಡ್ನಲ್ಲಿ ಪಾರ್ಕಿಂಗ್ ಲಾಟ್ನಲ್ಲೂ ಕೂಡ ಬಾತ್ರೂಮ್ ಮಾಡಿಕೊಂಡಿದ್ದಾರೆ. ಹೀಗಾಗಿ ವಿದ್ಯುತ್ ಸಂಪರ್ಕ ಇಲ್ಲದೆ ಮನೆ ಮಾಲೀಕರು ಪರದಾಟ ನಡೆಸ್ತಾ ಇದ್ದಾರೆ. ಸಾವಿರಾರು ಕಟ್ಟಡಗಳಲ್ಲಿ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು. ವಿದ್ಯುತ್ ಗುತ್ತಿಗೆದಾರರು ಒಟ್ಟು 3 ಅಂತಸ್ತಿಗೆ ಅನುಮತಿ ಕೊಟ್ಟಿದೆ ಸರ್ಕಾರ. ಆದರೆ 3 ಅಂತಸ್ತು ಮೀರಿ ಬಾತ್ರೂಮು, ಸ್ಟೋರ್ ರೂಮ್ ಕಟ್ಟಿದ್ರೂ ಕೂಡ ಸಮಸ್ಯೆ ಮಾಡ್ತಾ ಇದ್ದಾರೆ. ಗ್ರೌಂಡ್ ಫ್ಲೋರ್ ಸಂಪೂರ್ಣವಾಗಿ ಪಾರ್ಕಿಂಗ್ ಮಾಡೋದಕ್ಕೆ ಬಿಡದೆ 3 ಫ್ಲೋರ್ಗಳನ್ನು ಕಟ್ಟಿದ್ರೂ ಕೂಡ ಸಮಸ್ಯೆ ಉಂಟಾಗ್ತಾ ಇದೆ. ಇಂತಹ ಕಟ್ಟಡಗಳಿಗೆ ವಿದ್ಯುತ್ ಕನೆಕ್ಷನ್ ಇಲ್ಲದೆ ಪರದಾಟ ಎದುರಾಗ್ತಾ ಇದೆ. ಹೀಗಾಗಿ ಈ ರೀತಿ ಕಟ್ಟಡಗಳನ್ನು ಕೂಡ ಪರಿಗಣಿಸಬೇಕು ಅಂತ ಕನ್ನಡ ಪರ ಹೋರಾಟಗಾರರು ಒತ್ತಾಯ ಮಾಡಿದ್ದಾರೆ.
ಬದ್ಲ ಮಿಕ್ಸ್ ಆಗ್ಬಿಡುತ್ತೆಲ್ಲ ಬೆಂಗಳೂರಿಗೆ ಬಂದಿಲ್ಲಿ. ತುಂಬ ತುಂಬ ದಿನ ಆಗ್ಬಿಡತ್ತೆ ಬಂದು. ನಮ್ಮ ವೈಫ್ದು ಮಂಡ್ಯ. ಅಲ್ಲ, ತಡ ಆಗಿದೆ ಬಸ್ ನಿಮ್ಮ ಕಡೆಯಿಂದ ನೋಡಿ. ಆವಾಗಿಂದ ನಾವು ಕಾಯ್ತಾ ಇದ್ದೀವಿ.
ಏನು ಹೇಳ್ತಾ ಇದ್ದಾರೆ, ಬರೀ G+3 seal parking ಬಿಟ್ಟಿರಬೇಕು ಅಂತ. ನಾವು ಕೆಳಗಡೆ ಮನೆ ಇತ್ತು, ಕೆಳಗಡೆ ಮನೆ ಆದಮೇಲೆ 3 ಫ್ಲೋರ್ ಕಟ್ಟಿದ್ದು. ಅವಾಗ ರೂಲ್ಸ್ ಇತ್ತು, ಅದು ರೂಲ್ಸ್ ಇತ್ತು, ಅವಾಗ ಕಟ್ಕೊಂಡು ಹೋದ್ವಿ. ಅದ್ರ ಮೇಲೆ ಒಂದು ರೂಮ್ ಕಟ್ಟಿದ್ವಿ, ಟ್ಯಾಂಕ್ ರೂಮ್ ಕಟ್ಟಿದ್ದೀವಿ. ಅವಾಗೆಲ್ಲ ಏನು ರೂಲ್ಸ್ ಅದ್ರ ಪ್ರಕಾರ ಕಟ್ಟಿದ್ದೀವಿ. ಇವಾಗ ಹೋದಾಗ ಟೆಂಪ್ರವರಿ ಮೀಟಿಂಗ್ ಕೊಟ್ಟಿದ್ದಾರೆ. ಅದು ಹೋಗಲಿ, ಟೆಂಪ್ರವರಿ ಮೀಟಿಂಗ್ ಎನ್ಹಾನ್ಸ್ಮೆಂಟ್ ಕೇಳಿದ್ರು ಏನೋ ಸಾಫ್ಟ್ವೇರ್ ಇಶ್ಯೂ ಅಂತ ಹೇಳ್ತಾರೆ, ಅದು ಕೊಡ್ತಾ ಇಲ್ಲ. ಇವಾಗ ನಾವು ಮನೆಗಳು ಕಟ್ಟಿಬಿಟ್ಟು ಲೋನ್ಗಳು ತಗೊಂಬಿಟ್ಟು ಮನೆ ಕಟ್ದಂಗಿದ್ರೆ ಹೆಂಗಾಗತ್ತೆ ಹೇಳಿ? ಇವಾಗ ಡೈಲಿ ಒಂದೊಂದು ಹೇಳ್ತಾರೆ, ಸಿಲ್ಟ್ ಇದ್ರೆ ಮಾತ್ರ G+2, ಆಮೇಲೆ G+3 parking ಕಟ್ಟದ್ಮೇಲೆ ಹೆಂಗೆ ಮಾಡೋಕ್ಕಾಗತ್ತೆ? ಕಟ್ಟಕ್ಕಿಂತ ಮೊದಲು ಟೆಂಪ್ರವರಿ ಮೀಟ್ರ್ ಯಾಕೆ ಕೊಟ್ಟರು? ಎಲ್ಲಿ ಕೊಡ್ತಾ ಇಲ್ಲ ಸರ್, ಕೊಡ್ತಾ ಇಲ್ಲ. BBMPಲಿ ನೀರಿಲ್ಲ, ವಾಟ್ರ್ ಇಲ್ಲ, ಏನು ಮಾಡ್ಬೇಕು ಕಟ್ಟದವರು? ಖಾತಾ ಬದಲಾವಣೆ ಅದು ಮಾಡೋಣ ಸರ್, ಏನು ಮಾಡೋಣ. ಇವಾಗ ಹೊಸ ರೂಲ್ಸ್ ಬಂದಿದೆ, ಒಪ್ಕೊಳ್ಳೋಣ. ಕೋರ್ಟ್ ಆದೇಶ ಎಲ್ಲರೂ ಬಗ್ಬೇಕು, ಮಾಡೋಣ. ಏನಾಗಿದೆ, ಹೊಸಬಗೆ ಅನ್ವಯಿಸಲಿ, ಸಿಂಪಲ್ ರೂಲ್ಸ್ ಮಾಡಬೇಕಾಗಿದೆ ಸರ್. ಏಪ್ರಿಲ್ ಯಾರೇ ಟೆಂಪ್ರವರಿ ಮೀಟ್ರು ಮಾರ್ಚ್ 10ನೇ ತಾರೀಕು 2025ರವರೆಗೂ ಕೊಟ್ಟಿದ್ದಾರೆ. ಅವರಿಗೆಲ್ಲ ಕೊಟ್ಬಿಟ್ಟು ಏನೇನು ರೂಲ್ಸ್ ವೈಲೇಷನ್ಸ್ ಆಗಿದೆ ಅದ್ರ ಪ್ರಕಾರ ಏನಾದ್ರು ಒಂದು ಮಾಹಿತಿ, ಒಂದು ಫೈನ್ ಹಾಕ್ಬಿಟ್ಟು ಕೊಟ್ಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಸರ್. ಎಷ್ಟು ಜನ ಅನುಭವಿಸ್ತಾ ಇದ್ದಾರೆ.
ಅವ್ರು ಆದೇಶ ಮಾಡಿ ನಮಗೆ ಕೊಡೋಷ್ಗೆ ಕೋಳಿ ಕೂಗತ್ತೆ, ವರ್ಷಗಟ್ಟಲೆ ಕಳ್ಕೊಂಡೋಗತ್ತೆ. ಇವಾಗ ಒಂದು ಇದು ಮಾಡಿದ್ರೇ ಇವತ್ತು ಸರಿಯಾಗಿ ಸಾಫ್ಟ್ವೇರ್ ಮಾಡ್ತಾ ಇಲ್ಲ, ಯಾವುದೋ ಸಾಫ್ಟ್ವೇರ್ ಸರಿಯಾಗಿಲ್ಲ ನಮ್ಮಲ್ಲಿ. ಅವ್ರು ಇಷ್ಟ ಬಂದಂಗೆ ಸಾಫ್ಟ್ವೇರ್ ಡೌನ್ಲೋಡ್ ಮಾಡ್ತಾರೆ, ಇದು ಮಾಡ್ತಾರೆ. ಇವಾಗ 5% ಅನ್ಕೊಳ್ಳಿ, 5% ಅಂದರೆ 2.5 ಲಕ್ಷ ತನಕ ಕಟ್ಟಬೇಕು. ಅವ್ನು ಸಾಲ ಇಲ್ಲೇ ಸಾಲ ಮಾಡಿ ಮನೆ ಕಟ್ಟಿರ್ತಾನೆ. ಇವಾಗ ಯಾವನು ಕ್ಯಾಶ್ ಇಟ್ಕೊಂಡು 50 ಲಕ್ಷ ಇಸ್ಕೊಂಡು ಏಕಾಏಕಿ ಹೋಗಿದ್ದಾನೆ ಅಂದರೆ ಬಿಲ್ಡಿಂಗ್ ತೆಗಿಯೋಕ್ಕಾಗಲ್ಲ. ನೋಡಿದ್ರಲ್ಲ, ಲೋನ್ ತೆಗೆದು ಲೋನ್ಗೆ ಹೋಗಿ ಅವನ್ನೆಲ್ಲ ಮಾಡಿ ಅದ್ರ ಜೊತೆಗೆ ಏನೋ ಅಲ್ಲಿ ಇಲ್ಲ ಕೈ ಸಾಲ ಮಾಡ್ಕೊಂಡು ಬಿಲ್ಡಿಂಗ್ ಕಟ್ಟಿರ್ತಾನೆ. ಬಿ ಖಾತೆಗೂ ನೀವು ಮೊದಲಿಂದ ಕಂಟಿನ್ಯೂ ಇದು ಪ್ಲಾನ್ ಇಸ್ಕೊಂಡು ಅವಾಗಿಂದ ಮಾಡ್ಕೊಂಬನ್ನಿ. ಬಿ ಖಾತೆಗೂ ಪ್ಲಾನ್ ಕೊಟ್ಟರೆ ನಮ್ಗೇನು ಸಂತೋಷ, ಕೆಲಸ ಮಾಡ್ಕೊತೀವಿ, ಮಾಡಿ ಕಟ್ತೀವಿ. ಸಮಸ್ಯೆ ಸರ್ ಬಿ ಖಾತೆಗೂ ಆಗಿದೆ, ಎ ಖಾತೆಗಿದೆ.